ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿರುವ ಗರ್ಭಕಂಠ ಮತ್ತು ಸ್ತನ ಕ್ಯಾನ್ಸರ್ ವಿರುದ್ಧದ ಹೋರಾಟ ಮಾಡ್ತಾ ಇರುವವರನ್ನ ಬೆಂಬಲಿಸಲು ಮಾರ್ಚ್ ಹತ್ತರಂದು ಜೈನ್ ಪಬ್ಲಿಕ್ ಶಾಲೆಯ ವತಿಯಿಂದ ಫೆಮಥಾನ್ ನಡಿಗೆ ಹಮ್ಮಿಕೊಳ್ಳಲಾಗಿದೆ. ಅಂತಾರಾಷ್ಟೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಮೂರು ಕಿಲೋಮೀಟರ್ ಫೆಮಥಾನ್ ಆಯೋಜನೆ ಮಾಡಲಾಗಿದೆ. ಮಾರ್ಚ್ ಹತ್ತರಂದು ಬೆಳಗ್ಗೆ ನಗರದ ನೆಹರು ಕ್ರೀಡಾಂಗಣದಿಂದ ಆರಂಭಗೊಳ್ಳುವ ಫೆಮಥಾನ್ Mahavir circle, B H road, Nehru road, Kuvempu road ಮೂಲಕ ಸಾಗಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಹತ್ತಿರ ಅಂತ್ಯಗೊಳ್ಳಲಿದೆ. ಇಪ್ಪತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರು ಮತ್ತು ಪುರುಷರು ಫೆಮಥಾನ್ನಲ್ಲಿ ಭಾಗವಹಿಸಬಹುದಾಗಿದೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಶಾಲೆಯ ವತಿಯಿಂದ ಫೆಮಥಾನ್ ರನ್ ಫಾರ್ ಹರ್ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಾರ್ಚ್ ಟೆಂತ್ ಈ ಭಾನುವಾರ, ಸ ಸಮಯ ಸುಮಾರು ಆರು ಗಂಟೆಗೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, let's fight against breast cancer and cervical cancer. ಯಾಕೆ ಪರ್ಟಿಕ್ಯುಲರ್ಲಿ ಈ ಒಂದು ಕ್ಯಾನ್ಸರ್ ವಿರುದ್ಧನೇ ನಾವು ಒಂದು ಥೀಮಾಗಿ ತೊಗೊಂಡಿದ್ದೀವಿ ಅಂದರೆ, ಪ್ರತಿ ವರ್ಷ according to W H O report ಪ್ರಕಾರ somewhere around twenty seven point seven percent of the womens ಅವರಿಗೆ ಬ್ರೆಸ್ಟ್ ಕ್ಯಾನ್ಸರಿಂದ ನರಳ್ತಾ ಇದ್ದಾರೆ. ಹಾಗೆಯೇ seventeen point seven percent of the women cervical ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ. Six point six percentage of the women ovarian ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ. ಯಾ ಇದು ಪ್ರತಿ ವರ್ಷವೂ ನಾವು ನೋಡ್ತಾ ಬಂದರೆ ಈ ಒಂದು ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ, ಎಲ್ಲೋ ಒಂದು ಕಡೆ ವಿಮೆನ್ಸಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಆಗಿರ್ಬೋದು, ಮಾಹಿತಿ ಆಗಿರ್ಬೋದು, ಇದರ ಕೊರತೆ ಇದೆ ಅಂತ ನಮಗನ್ನಿಸ್ತು. ಸೊ ಹಾಗಾಗಿ ನಾವು ಡೆತ್ ರೇಟ್ ಅಂತ ನೋಡೋದು ತೊಗೊಂಡ್ರೆ somewhere around thirteen point two percent of the women breast ಕ್ಯಾನ್ಸರಿಂದ ಸಾಯ್ತಾ ಇದ್ದಾರೆ. ಹಾಗೆಯೇ eleven point seven percentage of the women cervical ಕ್ಯಾನ್ಸರಿಂದ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ. ಸೊ ಈ ಒಂದು ಡೆತ್ ರೇಟನ್ನು ಕಮ್ಮಿ ಮಾಡಬೇಕು ಅಂದರೆ ನಾವು ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಲೇಬೇಕು. ಈ awareness program International Women's Day ಪ್ರಯುಕ್ತ ಮಾಡ್ತಾ ಇದ್ದೀವಿ. ಸೊ ಇದರ ಮುಖ್ಯ ಉದ್ದೇಶ ಓನ್ಲಿ ವಿಮೆನ್ಸಿಗೆ ಮಾತ್ರ ಮಾಹಿತಿ ನೀಡೋದಲ್ಲ, ಅಲಾಂಗ್ ವಿತ್ that men's ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಯಾಕೆಂದರೆ ಅವ್ರ ಮನೇಲೂ ಕೂಡ ತಾಯಿ, ತಂಗಿಯರು, ಫ್ರೆಂಡ್ಸ್ ಸರ್ಕಲ್ಸ್ ಎಲ್ಲರೂ ಇರ್ತಾರೆ. ನಾವು ಅರೌಂಡ್ ಫೈವ್ ಹಂಡ್ರೆಡ್ ಪಾರ್ಟಿಸಿಪೆಂಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಾವು ಈ ಫೈವ್ ಹಂಡ್ರೆಡ್ ಪಾರ್ಟಿಸಿಪೆಂಟ್ಸ್ಗೆ ನಾವು ಎಜುಕೇಟ್ ಮಾಡಿದ್ರೆ ಅವರು ಫಿಫ್ಟಿ ತೌಸಂಡ್ ಪಾರ್ಟಿಸಿಪೆಂಟ್ಸಿಗೆ ಎಜುಕೇಟ್ ಮಾಡ್ತಾರೆ ಅನ್ನೋದು ನಮ್ಮೊಂದು ಮುಖ್ಯ ಉದ್ದೇಶ. ಸೊ ಹಾಗಾಗಿ shivamogga, bhadravathi, ಹೊನ್ನಾಳಿ ಸರೌಂಡಿಂಗ್ಸಲ್ಲಿರೋ ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.